ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ತಸ್ಮಿಯಾ ಮೊಹಮ್ಮದ್ ಅಲಿ ಅಗಸಿಮನಿ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ನಾನು ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈಗ ನಾನು ನ್ಯೂಟನ್ನನ ಚಲನೆಯ ಮೂರನೆಯ ನಿಯಮದ ಬಗ್ಗೆ ತಿಳಿಸಿಕೊಡುತ್ತೇನೆ. ಈ ಚಟುವಟಿಕೆಯಲ್ಲಿ ನಾನು ಒಂದು ಪ್ಲಾಸ್ಟಿಕ್ ಚೆಂಡನ್ನು ತೆಗೆದುಕೊಂಡು ಅದರ ಎರಡು ಬದಿಯಲ್ಲಿ ರಂಧ್ರವನ್ನು ಕೊರೆದು ಅದರಲ್ಲಿ ಎರಡು ಪೆನ್ನಿನ ರಿಫಿಲ್ಗಳನ್ನು ಎಲ್ ಆಕಾರದಲ್ಲಿ ಭಾಗಿಸಿ ವಿರುದ್ಧ ದಿಕ್ಕಿನಲ್ಲಿ ಸೇರಿಸಿದ್ದೇನೆ. ಇದೇ ಚೆಂಡಿಗೆ ಇವುಗಳ ಮಧ್ಯದಲ್ಲಿ ಸ್ಕೆಚ್ ಪೆನ್ನಿನ ಕೊಳವೆಯನ್ನು ಅಳವಡಿಸಿ ಇದರಲ್ಲಿ ಒಂದು ಸ್ಟ್ರಾ ಅನ್ನು ಇರಿಸುತ್ತಿದ್ದೇನೆ. ಈಗ ನಾನು ಈ ಸ್ಟ್ರಾನಲ್ಲಿ ಊದುತ್ತಿದ್ದೇನೆ. ನೋಡಿ, ನಾನು ಗಾಳಿಯನ್ನು ಊದಿದಾಗ ಚೆಂಡು ವೇಗವಾಗಿ ತಿರುಗಲು ಪ್ರಾರಂಭಿಸಿತು. ಕಾರಣವೇನೆಂದರೆ ನಾನು ಊದಿದ ಗಾಳಿಯು ರಿಫಿಲ್ನ ಮೂಲಕ ವಿರುದ್ಧ ದಿಕ್ಕಿನಲ್ಲಿ ಹೊರಬರುವಾಗ ಚೆಂಡನ್ನು ತಳ್ಳುವುದರಿಂದ ಚೆಂಡು ವೇಗವಾಗಿ ತಿರುಗಲು ಪ್ರಾರಂಭಿಸಿತು. ಅಂದರೆ ಪ್ರತಿಯೊಂದು ಕ್ರಿಯೆಗೂ ಸಮನಾದ ಮತ್ತು ವಿರುದ್ಧವಾದ ಪ್ರತಿಕ್ರಿಯೆಗಳು ಇರುತ್ತವೆ. ಇದನ್ನೇ ನ್ಯೂಟನ್ ಚಲನೆಯ ಮೂರನೆಯ ನಿಯಮ ಎನ್ನುವರು. ಧನ್ಯವಾದಗಳು.